ನಮಸ್ಕಾರ. ಮೊದಲನೇದು, ಕೆ ವಿ ಎನ್ ಅವ್ರು ನನಗೆ ಪರಿಚಯ ಆಗಿ ಸುಮಾರು ಒಂದು ಐವತ್ತು ವರ್ಷ ಆಯಿತು. ಬಟ್ ಇವತ್ತೇ ಮೊಟ್ಟ ಮೊದಲನೇ ಸರ್ತಿಗೆ ಅವರ ಎದುರುಗಡೆ ನಿಂತ್ಕೊಂಡು ಅವ್ರು ಬರೆದ ಪುಸ್ತಕದ ಬಗ್ಗೆ ಮಾತಾಡ್ತಾಯಿದ್ದೀನಿ. ಆದರೆ ಅವ್ರ ಎಕ್ಸಾಮಿನರು ಅಲ್ಲ, ನಾನು ಸ್ಟೂಡೆಂಟು ಅಲ್ಲ ಅಂತ ಒಂದು ಧೈರ್ಯ. ಎರಡನೇದು, ಈ ಪುಸ್ತಕದ ಟೈಟ್ಲ್ ಇದೆಯಲ್ಲ, ಹೊಸ ಓದುಗರಿಗೆ ಕುವೆಂಪು ಅಂತ. ಈ ಹೊಸ ಓದುಗರಿಗೆ ಕುವೆಂಪು ಬರೆದಿರೋರು ನನಗಿಂತ ವಯಸ್ಸಾದವರು. ಮಾತಾಡ್ತಾವ್ರ ನಾನು ಕೂಡ ಅವ್ರಿಗಿಂತ ತುಂಬ ದೂರದಲ್ಲೇನಿಲ್ಲ. ಹಾಗಾಗಿ ಇಬ್ಬರು ವಯಸ್ಸಾದವರು ಹೊಸ ಓದುಗರಿಗೆ ಕುವೆಂಪು ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ ದಯವಿಟ್ಟು. ಈ ಪುಸ್ತಕದಲ್ಲಿ ಹನ್ನೆರಡು ಲೇಖನ ಇದೆ. ನಮ್ಮ ಹಿರಿಯರು ಮಾತಾಡಿದಲ್ಲ ಅದೇ ಥರ ನಾನು ಒಂದು ಸ್ವಲ್ಪ ಕೆಲವು ಮಾತಾಡ್ತೀನಿ. ಆ ಹನ್ನೆರಡು ಲೇಖನದಲ್ಲಿ ಒಂದು ಲೇಖನ ಮಾತ್ರ ಎಪ್ಪತ್ತೊಂಬತ್ತನೇ ಇಸ್ವಿಲಿ ಬರೆದಿದ್ದು. ಇನ್ನು ಉಳಿದ ಹನ್ನೊಂದು ಲೇಖನಗಳಲ್ಲಿ ಐದು ಲೇಖನ ಕಳೆದ ವರ್ಷ ಬರೆದವು. ಅಂದರೆ ಹೊಸ ಓದುಗರಿಗೆ ಒಬ್ಬ ಹಿರಿಯ ಓದುಗ ಈಗ ಏನು ಹೇಳ್ತಾ ಇದ್ದಾರೆ, ಕಳೆದ ಕೆಲವು ವರ್ಷಗಳಲ್ಲಿ ಅವ್ರ ಯೋಚನೆ ಇಷ್ಟು ವರ್ಷ ಮಾಡಿದ್ದೆಲ್ಲ ಹೇಗೆ ಒಂದು ಘನವಾದ ರೂಪ ಪಡೆದು ನಮ್ಮ ಮುಂದೆ ಬಂದಿದೆ ಅನ್ನೋದಕ್ಕೆ ಈ ಪುಸ್ತಕ ಒಂದು ಎಕ್ಸಾಂಪಲ್. ಎಪ್ಪತ್ತೊಂಬತ್ತರಲ್ಲಿ ಇವರು ಬೆಂಗಳೂರು ಯೂನಿವರ್ಸಿಟಿಯ ಸೆಮಿನಾರಲ್ಲಿ ಪೇಪರ್ ಪ್ರೆಸೆಂಟ್ ಮಾಡಿದಾಗ ನಾನು ಈ ಜಗತ್ತಿನಲ್ಲಿ ಇದ್ದೆ ಅಂತ ಅವ್ರಿಗೆ ಗೊತ್ತಿರೋಕ್ಕೆ ಸಾಧ್ಯವೇ ಇಲ್ಲ. ನನ್ನ ವಿಮರ್ಶೆ ಪರಿಭಾಷೆ ಆಗಿ ಇನ್ನೂ ಬಂದಿರಲಿಲ್ಲ. ಕೆಲಸಕ್ಕೆ ಸೇರಿ ಕೆಲವು ದಿನಗಳು ಮಾತ್ರ ಆಗಿದ್ದು, ಕೆಲವು ವರ್ಷಗಳಾಗಿದ್ವು. ಕೊನೆಯ ಸಾಲಲ್ಲಿ ಕೂತು ಅವತ್ತು ಸೆಮಿನಾರಲ್ಲಿ ಬಿ ಕೃಷ್ಣಪ್ಪನವರು ಮಲಗಲಲ್ಲಿ ಮದುಮಗಳ ಬಗ್ಗೆ ಕೇಳಿದ ಪ್ರಶ್ನೆ ಇದೆಯಲ್ಲ, ಅದು ಎಂಥ ಒಂದು ಕಾವನ್ನು ಹುಟ್ಟಿಸಿತ್ತು ಅನ್ನೋದನ್ನು ಇವತ್ತು ನೆನಪಿಸ್ಕೊಳ್ತೇನೆ. ಅದು ಒಂದು ಟರ್ನಿಂಗ್ ಪಾಯಿಂಟ್ ಕುವೆಂಪುನ ನೋಡೋ ರೀತಿಯಲ್ಲಿ ಬಿ ಕೃಷ್ಣಪ್ಪನವರು ಮಾಡಿದ ಭಾಷಣ ಇದೆಯಲ್ಲ ಅದು. ಆದರೆ ಕುವೆಂಪು ಬಗ್ಗೆ ಬರೆಯೋದು ಮಾತಾಡೋದು ಹೆಚ್ಚೇನು ವ್ಯತ್ಯಾಸ ಆಗಲಿಲ್ಲ. ಇನ್ನೊಂದು ದೊಡ್ಡ ತಿರುವು ಸಿಕ್ಕಿದ್ದು ಕುವೆಂಪು ಭಾಷಾ ಭಾರತಿಯಿಂದ ಕುವೆಂಪುನ ಕೆಲವು ಸಂಗ್ರಹಗಳನ್ನು ಮಾಡಿ ಒಂದು ನೂರು ನೂರೈವತ್ತು ಪೇಜಿನ ಪುಸ್ತಕ ಕಾಲೇಜುಗಳಲ್ಲಿ ಅದನ್ನು ಓದೋ ಹಾಗೆ ಮಾಡೋಕ್ಕೆ ಶುರು ಮಾಡಿದ್ದು ಇನ್ನೊಂದು ಥರದ ಸ್ಟೆಪ್ಪು. ಇನ್ನೂ ದೊಡ್ಡ ಸ್ಟೆಪ್ ಆಗಿದ್ದು ಮಲೆಗಳಲ್ಲಿ ಮದುಮಗಳು ನಾಟಕ ಆಯ್ತಲ್ಲ, ಆವಾಗ ಇನ್ನೂ ಹೆಚ್ಚು ಹೊಸ ಓದುಗರು ಅದಕ್ಕೆ ಸಿಕ್ಕಿದ್ದು. ಈ ಪುಸ್ತಕ ಏನು ಮಾಡ್ತಾ ಇದೆ ಅಂದರೆ, ಹೊಸ ಓದುಗರು ಕುವೆಂಪುನ ಹೇಗೆ ಓದ್ತಾರೆ, ಯಾಕೆ ಓದ್ತಾರೆ, ಯಾಕೆ ಓದಬೇಕು, ನಾವೆಲ್ಲ ಹೆಂಗೆ ಓದಿದ್ದೀವಿ ಅಥವಾ ಹೆಂಗೆ ಓದ್ಕೊಂಬಂದ್ವಿ, ಏನೇನಾಯಿತು, ಸೊ ಓದುಗರ ದೃಷ್ಟಿಯಿಂದ ನೋಡ್ತಾ ಇರೋದಿದೆ. ಮತ್ತು ಈ ಒಟ್ಟು ಲೇಖನದಲ್ಲಿ, ಅಲ್ಲ ಒಂದು ನಿಮಿಷ ತಾಳಿ, ಏನಂದರೆ ಈ ಪುಸ್ತಕ ಬಿಡುಗಡೆ ಇದೆಯಲ್ಲ, ಪುಸ್ತಕ ಬಿಡುಗಡೆ ಮಾಡೋದು ಈ ಪುಸ್ತಕದ ಪಾಯಿಂಟ್ ಮಾತಿನಲ್ಲೇ ಹೇಳೋದಾದರೆ ಲೇಖಕನಿಂದ ಕೃತಿಯನ್ನು ಬಿಡುಗಡೆ ಮಾಡುವ ಕೆಲಸ. ನೀವು ಈ ಪುಸ್ತಕನ ಕೆ ವಿ ಎನ್ನೂ ಮರೆತು ಓದಬೇಕು, ಪುಸ್ತಕದ ಬಗ್ಗೆ ಮಾತಾಡ್ತಿರೋ ನನ್ನನ್ನು ಮರೆತು ಓದಬೇಕು. ಸೊ ನಮ್ಮಿಬ್ಬರಿಂದಲೂ ಈ ಪುಸ್ತಕ ಬಿಡುಗಡೆಗೊಳಿಸಿ. ಈ ಪುಸ್ತಕದ ಮೊದಲನೇ ಮಾತೇನು ಅಂತಂದರೆ, ಇವರು ಹೇಳೋಕ್ಕೆ ಹೊರಟಿದ್ದು ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಮತ್ತು ಅವರ ವೈಚಾರಿಕ ಲೇಖನಗಳನ್ನು ಮುಖ್ಯವಾಗಿ ಗಮನದಲ್ಲಿಟ್ಕೊಂಡು ಇಲ್ಲಿ ಲೇಖನಗಳಿದ್ದಾವೆ. ಬಟ್ ಈ ಪುಸ್ತಕನ ಒಂದು ಸರ್ತಿ ನೀವು ಓದಿದರೆ ಕುವೆಂಪುನ ನೋಡುವ ದೃಷ್ಟಿ ಅಥವಾ ಅವರನ್ನು ಪಾಠ ಮಾಡೋ ದೃಷ್ಟಿ ಖಂಡಿತ ಬದಲಾಗೋ ಥರದ್ದು. ಕೆ ವಿ ಎನ್ ಅಂಥ ಲೇಖಕರು ಅಂದರೆ ಒಂದು ಸರ್ತಿ ನಿಮಗೇನೋ ತೋರಿಸಿದ ಮೇಲೆ ಅದು ಬೇರೆ ಥರ ಕಾಣೋಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಹಂಗೆ ಮಾಡಾಕ್ಬಿಡ್ತಾರೆ. ಇಲ್ಲಿ ಅವರು ಎರಡು ಬಗೆಯ ನೋಟವನ್ನು ಕೊಡ್ತಾರೆ ಅಂತ ಅನಿಸುತ್ತೆ. ಒಂದು, ಅವರು ಮೊದಲಿನಿಂದಲೂ ಹೇಳ್ತಾ ಬಂದಿರೋದು, ಒಂದು ಕೃತಿಯನ್ನು ಕುರಿತು ನಾವು ಮಾಡುವ ವಿಮರ್ಶೆಗೆ ಬೇಕಾದ ಪರಿಕರಗಳನ್ನು, ಬೇಕಾದ ದಾರಿಯನ್ನು ಕೃತಿಯೇ ಕೊಡುತ್ತೆ, ಕೃತಿಯ ಒಳಗಿನಿಂದಲೇ ನೋಡಬೇಕು ಅನ್ನೋದು ಅವರ ಹೆಚ್ಚಿನ ಪ್ರಿಯವಾದ ನಿಲುವು, ಹೆಚ್ಚು ಬಳಸ್ತಾರೆ ಅದನ್ನು. ಈ ಪುಸ್ತಕದಲ್ಲಿ ಕೂಡ ಕುವೆಂಪು ಕಾದಂಬರಿಗಳಲ್ಲಿ ಭಾಷೆಯ ಬಳಕೆ ಪ್ರಶ್ನೆ ಇರಬಹುದು, ವೈಚಾರಿಕತೆಯ ಪ್ರಶ್ನೆ ಇರಬಹುದು, ರಾಷ್ಟ್ರೀಯತೆಯ ಪ್ರಶ್ನೆ ಇರಬಹುದು, ಅವೆಲ್ಲಕ್ಕೂ ಎವಿಡೆನ್ಸನ್ನು ಕೃತಿಯ ಒಳಗಿನಿಂದಲೇ ಕಟ್ಕೊಡ್ತಾರೆ. ಅದು ಅವರ ಪ್ರಿಯವಾದ ಮತ್ತು ಸ್ಟ್ರಾಂಗ್ ಪಾಯಿಂಟ್ ಅದು. ಎರಡನೇದು ಯಾವುದನ್ನು ನಿಯೋ ಹಿಸ್ಟಾರಿಸಿಸಮ್ ಅಂತಾರೆ, ಅಂದರೆ ಒಂದು ಚಾರಿತ್ರಿಕ ಸಂದರ್ಭದಲ್ಲಿ ಇಟ್ಟು ಕೃತಿಯ ಮೌಲ್ಯಮಾಪನ ಮಾಡೋದು, ಅದನ್ನು ಕೂಡ ಈ ಪುಸ್ತಕದಲ್ಲಿ ಮಾಡ್ತಾ ಬಂದಿದ್ದಾರೆ.
ಇಲ್ಲಿ ಎರಡು ಬಗೆಯ ಚರಿತ್ರೆಯನ್ನು ಕುರಿತು ಮಾತಾಡ್ತಾರೆ. ಒಂದು, ಕುವೆಂಪು ಅವರು ಆ ಲೇಖನಗಳನ್ನು, ಪುಸ್ತಕನ ಬರೆದಾಗ ಇದ್ದ ಚಾರಿತ್ರಿಕ ಸನ್ನಿವೇಶ ಹೇಗಿತ್ತು, ಅದಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಿಸಿರೋದು ಒಂದು. ಇನ್ನೊಂದು, ಈ ಹೊತ್ತು ಎರಡು ಸಾವಿರದ ಇಪ್ಪತ್ತರ ದಶಕದಲ್ಲಿ ಕೂತ್ಕೊಂಡು ಕುವೆಂಪುನ ಓದೋವಾಗ ನಮ್ಮ ಚಾರಿತ್ರಿಕ ಸಂದರ್ಭದಲ್ಲಿ ಕುವೆಂಪು ಹೇಗೆ ಕಾಣ್ತಾರೆ ಅನ್ನೋದು ಇನ್ನೊಂದು. ಹೀಗೆ ನೋಡ್ತಾ ಹೊರಟಾಗ ಕುವೆಂಪು ಅವರನ್ನು ಕುರಿತು ಕೆಲವು ಮುಖ್ಯವಾದ ಪ್ರಶ್ನೆಗಳನ್ನು ಈ ಲೇಖನ ಕೇಳುತ್ತೆ. ಆ ಪ್ರಶ್ನೆಗಳು ಏನು ಅಂತ ನಿಮ್ಮ ಗಮನಕ್ಕೆ ತರ್ತೀನಿ, ಅದ್ರ ಬಗ್ಗೆ ಆಮೇಲೆ ನಾವು ನೋಡ್ಕೋಬೋದು. ಕುವೆಂಪು ತಮ್ಮ ಬರವಣಿಗೆಯಲ್ಲಿ ವಿಚಾರ ಕ್ರಾಂತಿ, ಸಾಂಸ್ಕೃತಿಕ ಕ್ರಾಂತಿ ಅನ್ನೋ ಮಾತನ್ನು ಬಳಸ್ತಾರೆ. ಆದರೆ ರಾಜಕೀಯ ಕ್ರಾಂತಿ, ಸಾಮಾಜಿಕ ಕ್ರಾಂತಿ ಅನ್ನೋ ಮಾತನ್ನು ಬಳಸೋದಿಲ್ಲ. ಯಾಕೆ? ಸಾಮಾಜಿಕ ಕ್ರಾಂತಿ ರಾಜಕೀಯ ಕ್ರಾಂತಿಗಿಂತ ವಿಚಾರ ಕ್ರಾಂತಿ, ಸಾಂಸ್ಕೃತಿಕ ಕ್ರಾಂತಿ ಅವರಿಗೆ ಮುಖ್ಯವಾಗಿತ್ತಾ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಎರಡನೇದು, ಕುವೆಂಪು ಅವರ ಬಹಳ ಮುಖ್ಯವಾದ ಪ್ರೊಕ್ಲಮೇಷನ್ಗಳಿದೆಯಲ್ಲ, ಮನುಜ ಮತ, ವಿಶ್ವಪಥ, ಸರ್ವೋದಯ ಇತ್ಯಾದಿ, ಅವುಗಳು ಕೇವಲ ಒಂದು ನಾವು ಸಾಧಿಸಬೇಕಾದ ಗುರಿಯೋ ಅಥವಾ ಅದನ್ನು ಸಾಧಿಸುವ ಬಗೆ ಹೇಗೆ ಅಂತ ಏನಾದರೂ ಹೇಳಿದಾರೋ? ಎರಡು ಪ್ರಶ್ನೆಗಳನ್ನ ಕೇಳ್ತಾರೆ. ಮೊದಲನೇ ಪಾಯಿಂಟಿಗೆ ಬರೋಣ. ಆಗಲೇ ಹೇಳಿದ್ದಕ್ಕೆ, ಕುವೆಂಪು ಬರೆದ ಕಾಲದಲ್ಲಿ ಅವರ ಆತ್ಮಶ್ರೀಗ ಭಾಷಣ ಇರ್ಬೋದು, ವಿಚಾರ ಕ್ರಾಂತಿ ಆಹ್ವಾನ ಮುಖ್ಯವಾಗಿ ಬಂದಿದ್ದಿರ್ಬೋದು. ಆ ಟೈಮಲ್ಲಿ ಕರ್ನಾಟಕದಲ್ಲಿ ಯಾವ್ಯಾವ ರಾಜಕೀಯ ಬದಲಾವಣೆ ಆಗ್ತಾಯಿತ್ತು, ಯಾವ್ಯಾವ ಸಾಮಾಜಿಕ ಬದಲಾವಣೆ ಆಗ್ತಾಯಿತ್ತು, ಅದು ಎಲ್ಲನೂ ಪರಿಗಣಿಸಿಕೊಂಡು ಕುವೆಂಪು ಮಾತಾಡ್ತಾ ಇದ್ದಾರೆ ಅಂತ ಅನಿಸಲ್ಲ. ಅನಿಸಿದ್ರು ಒಂದು ಅಂಶಕ್ಕೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅದು ಬಸವಲಿಂಗಪ್ಪನವರು ಮಾಡಿದ ಮಲ ಹೊರುವ ಪದ್ಧತಿ ರಿಜೆಕ್ಟ್ ಮಾಡಿದ ಮೇಲೆ, ಅದನ್ನು ರದ್ದುಪಡಿಸಿದ ಮೇಲೆ ಒಂದು ಪ್ರಶ್ನೆ ಬರುತ್ತಲ್ಲ, ಸಾಹಿತ್ಯ ಬೂಸ ಅಂತ, ಅದನ್ನು ಕುರಿತು ಕುವೆಂಪು ಒಂದು ಬಹಳ ಇಂಟ್ರೆಸ್ಟಿಂಗ್ ಆದ ರಿಯಾಕ್ಷನನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅದು ಹಿಂದಿನ ಲೇಖನದಲ್ಲೂ ನಾ ಮೂವತ್ತು ವರ್ಷ ಹಿಂದೆ ಆತ್ಮಶ್ರೀಲೂ ಅದೇ ಮಾತು ಬರುತ್ತೆ ಅಂತ ಇಟ್ಕೊಳ್ಳಿ. ಏನಂದರೆ, ನಾವು ನಮ್ಮ ಹಳೆಯದೆಲ್ಲವನ್ನೂ ನಿರಾಕರಿಸಬಾರ್ದು, ಹಳೆ ಚಿನ್ನ ಅಂತ ಬಿಸಾಕೋದಲ್ಲ, ಅದನ್ನು ನಮಗೆ ಬೇಕಾದ ಹಾಗೆ ಅದನ್ನು ಬದಲಾಯಿಸ್ಕೋಬೇಕು ಅನ್ನೋ ಒಂದು ಮಾತನ್ನು ಕುವೆಂಪು ಬಹಳ ಸಾತಿ ಅದನ್ನು ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಬಸವಲಿಂಗಪ್ಪನವ್ರು ಹೇಳ್ತಾ ಇದ್ದಿದ್ದೇನು, ದಲಿತರಿಗೆ ನಮ್ಮ ಪರಂಪರೆಯಿಂದ ಸಿಗಬಹುದಾದ್ದು ನನ್ನ ಮುಖ್ಯ ಅಲ್ಲ ಅಂತ ಅನಿಸಿದರೆ, ನಮ್ಮ ಪರಂಪರೆ ನಮ್ಮ ಸಂಸ್ಕೃತಿ ಹಿಂಗಿರೋಕ್ಕೆ ನಾನು ಕಾರಣ ಅಲ್ಲ ಅಂತಾದರೆ, ಅದಕ್ಕೆ ನಾನು ಹೊಣೆಗಾರನೂ ಅಲ್ಲ ಜವಾಬ್ದಾರನೂ ಅಲ್ಲ ಅಂತಾದರೆ, ಹಳೇದನ್ನು ನಾನು ಯಾಕೆ ಹೊತ್ಕೊಂಡು ಹೋಗಲಿ, ಅದನ್ನು ಪೂರ್ತಿ ರಿಜೆಕ್ಟ್ ಮಾಡಬೇಕು ಅನ್ನೋ ಮಾತನ್ನು ಅವರು ಹೇಳೋ ಥರದವರು. ಆದರೆ ಕುವೆಂಪು ಅದನ್ನು ಹಾಗೆ ಒಪ್ಕೊಳ್ಳಲ್ಲ. ಇದನ್ನು ನಾವಿವತ್ತು ಹೇಗೆ ಅರ್ಥ ಮಾಡ್ಕೊಳ್ಳೋಣ? ಹಳೆಯದನ್ನು ನಾವು ಸಂಪೂರ್ಣ ರಿಜೆಕ್ಟ್ ಮಾಡದೆ ಹೊಸದಾಗಕ್ಕೆ ಸಾಧ್ಯ ಇಲ್ವಾ? ಸಾಧ್ಯ ಇದೆಯಾ? ಆದರೆ ಹೊಸದಾಗಿಯೇ ಇರುತ್ತಾ? ಬ್ರೆಕ್ಟ್ ಅನ್ನೋ ಕವಿದ ಒಂದು ಪದ್ಯ ಜ್ಞಾಪಕ ಬರುತ್ತೆ ನನಗೆ. ಅದರಲ್ಲಿ ಯಾವ ಪದ್ಯ ಅಂತ ಮರ್ತೋಗಿದೆ. ಒಂಥರ ಹೊಸ್ತು ಬೇಕು ಅಂತಂದರೆ ಹಳೆಯದನ್ನು ಸಂಪೂರ್ಣವಾಗಿ ಬಿಟ್ಬಿಡಬೇಕು ಅನ್ನೋ ಥರದ ಮಾತನ್ನು ಹೇಳ್ತಾನೆ. ನಮಗೆ ಸಾಮಾಜಿಕ ಕ್ರಾಂತಿ ಆಗಬೇಕು ಅಂದರೆ, ವಿಚಾರ ಕ್ರಾಂತಿ ಆಗಬೇಕು ಅಂದರೆ, ಹಳೆಯದನ್ನು ಯಾಕೆ ಹೊಸ್ತು ಮಾಡ್ಕೊಳ್ಳೋ ಹಂಬಲ ಬೇಡ ಅನ್ನೋದನ್ನು ಪೂರ್ತಿ ಯಾಕೆ ಬಿಟ್ಬಿಡಬೇಕು ಅನ್ನೋ ಮಾತನ್ನು ಬಸವಲಿಂಗಪ್ಪನವ್ರ ಥರ ಇವರು ಹೇಳಲ್ಲ. ಇನ್ನು ಕೆಲವು ಇಂಟ್ರೆಸ್ಟಿಂಗ್ ಪಾಯಿಂಟನ್ನು ಹೇಳ್ತಾರೆ ಇವರು. ಭೂ ಸುಧಾರಣೆ ಪ್ರಯತ್ನ ಇರಬಹುದು, ಸಮಾನತೆ ನಡೀತಾ ಇದ್ದ ಹೋರಾಟ ಇತ್ಯಾದಿಗಳೆಲ್ಲ ಇದಾವಲ್ಲ, ಅವುಗಳಲ್ಲಿ ಕುವೆಂಪುಗೆ ಎಸ್ಪೆಷಲಿ ಭೂ ಸುಧಾರಣೆ ಅಷ್ಟು ಪ್ರಿಯವಾದ ವಿಷಯ ಆಗಿಲ್ಲದೆ ಇರಬಹುದಾ? ಅಂದರೆ ಎಪ್ಪತ್ತರ ದಶಕದಲ್ಲಿ ಆಗ್ತಾ ಇದ್ದಂಥ ಚಳುವಳಿ, ಅವರು ಕಮ್ಯುನಿಸಮ್ಗೂ ವಿರೋಧ ಇತ್ತು, ನಕ್ಸಲೈಟ್ ಥರದ್ದಕ್ಕೂ ವಿರೋಧ ಇತ್ತು, ಮತ್ತು ಹಳೆಯದನ್ನು ಸಂಪೂರ್ಣ ತೊರಿಬೇಕು ಅನ್ನೋಕ್ಕೂ ವಿರೋಧ ಇತ್ತು. ಅದನ್ನು ನಾವು ಈ ಹೊತ್ತು ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಅದು ಕುವೆಂಪು ವಿಚಾರಗಳನ್ನು ಮುಂದುವರಿಸುವಾಗ ನಮಗೆ ಬಹಳ ಮುಖ್ಯವಾಗಿ ಎದುರಿಸಬೇಕಾದ ಪ್ರಶ್ನೆಯಾಗಿ ಬರುತ್ತೆ ಅಂತ ಅನಿಸುತ್ತೆ. ಇನ್ನೊಂದು ಪ್ರಶ್ನೆ, ಒಂದು ಕೃತಿ ರಚನೆಯಾದ ಕಾಲದಲ್ಲಿ ಏನು ಅರ್ಥ ಇತ್ತೋ ಅದು ಈ ಹೊತ್ತು ಇರುತ್ತಾ? ನಾವು ಅದನ್ನು ಅವ್ರ ಕಾಲದವರಾಗಿ ಓದಬೇಕಾ? ಇದು ಕೆ ವಿ ಎನ್ ಅವರು ಕೇಳ್ತಾ ಇರುವ ಒಂದು ಬಹಳ ದೊಡ್ಡ ಪ್ರಶ್ನೆ ಇದು. ನಾನು ಕುವೆಂಪು ಕಾಲದವನಾಗಿ ಅವನ ಕೃತಿಯನ್ನು ಓದಬೇಕಾ ಅಥವಾ ನನ್ನ ಕಾಲದವನಾಗೆ ಓದಬೇಕಾ? ನಾನು ಬೇರೆ ಕಾಲದವನಾಗಕ್ಕೆ ಸಾಧ್ಯವೇ ಇಲ್ಲ. ನಾನು ಈ ಕಾಲದವನಾಗೇ ಇರಬೇಕು, ನನ್ನ ಎಕ್ಸ್ಪೀರಿಯೆನ್ಸಲ್ಲೇ ಇರಬೇಕು, ಅದನ್ನು ಇಟ್ಕೊಂಡೇ ನಾನು ಓದೋದು. ಹಾಗಾಗಿ ನನಗೆ ಕಾಣುವ ಕುವೆಂಪು ಒಂದು ಆಂಶಿಕವಾದ ಕುವೆಂಪು ಮಾತ್ರ ಆಗಿರಬಹುದು. ಆ ಮನುಷ್ಯನ ಹಾಗೇ ನೋಡೋಕ್ಕೆ ಸಾಧ್ಯ ಇಲ್ಲ. ಪೂರ್ಣ ದೃಷ್ಟಿ ಅನ್ನೋದು ಎಂಥ ದೊಡ್ಡ ಸಮಸ್ಯಾತ್ಮಕವಾದ ಪ್ರಶ್ನೆ ಅಂತ ಅನ್ನಿಸ್ಬಿಡುತ್ತೆ. ಪೂರ್ಣ ದೃಷ್ಟಿ ಯಾರಿಗೂ ಸಾಧ್ಯವೇ ಇಲ್ಲ.
ಒಂದೇ ಒಂದು ಸಣ್ಣ ಡೈಗ್ರೆಷನ್ ಏನಂದರೆ, ಪಮುಕ್ ಅನ್ನುವ ದೊಡ್ಡ ಕಾದಂಬರಿಕಾರ ಅವನ ಅಪ್ಪನ ಬಗ್ಗೆ ಬರೀತಾನೆ. ಅಪ್ಪನ ಸೂಟ್ ಕೇಸ್ ಅಂತ ಒಂದು ಲೇಖನ ಇದೆ. ಅವನ ಅಪ್ಪ ಸತ್ತೋದ ಮೇಲೆ ಆ ಸೂಟ್ ಕೇಸಲ್ಲಿ ಒಂದು ಪದ್ಯಗಳ, ಅವನು ಬರೀತಾ ಇದ್ದ ಪದ್ಯಗಳ ಪುಸ್ತಕ ಸಿಗುತ್ತೆ. ಯಾರೋ ನಾನು ಮದುವೆ ಆದಮೇಲೂ ಕೂಡ ಇದ್ದ ಪ್ರೀತಿ ಇದ್ದ ಹುಡುಗಿ ಬಗ್ಗೆ ಏನೋ ಒಂದೆರಡು ಪದ್ಯಗಳು ಬರ್ಕೊಂಡಿರ್ತಾನೆ ಅದರಲ್ಲಿ. ಪಮುಕ್ಕಿಗೆ ಶಾಕ್ ಆಗುತ್ತೆ, ನಾನು ಅಪ್ಪನ ಬರೀ ಅಪ್ಪ ಅಂತ ಮಾತ್ರ ನೋಡ್ಕೊಂಡಿದ್ದೆ, ಆದರೆ ಅವನು ಒಬ್ಬ ಇಂಡಿವಿಜುವಲ್ಲು, ಅವನು ಅವನದೇ ಆದ ನಿರಾಸೆಗಳಿತ್ತು, ಪ್ರೀತಿ ಇತ್ತು, ಅನ್ಯಾಯ ಏನೇನೋ ಇತ್ತಲ್ಲ, ಅದನ್ನ ಗಮನಿಸೇ ಇಲ್ವಲ್ಲ, ಅಪ್ಪನನ್ನು ಅಪ್ಪ ಅಂತ ಬಿಟ್ಟು ಬೇರೆ ಥರ ನೋಡೋಕ್ಕೆ ಆಗೇ ಇಲ್ವಲ್ಲ. ಇದು ಯಾಕೆ ಹೇಳಿದೆ ಅಂತಂದರೆ, ನಾವೆಲ್ಲರೂ ಕುವೆಂಪು ಥರದವರನ್ನು ನಮಗೆ ಬೇಕಾದ ಒಂದು ಬಿಂಬವಾಗಿ ಮಾಡಿಕೊಂಡಿದ್ದೇವೆ. ಅವರು ಒಕ್ಕಲಿಗರು ಅಥವಾ ಹೊಸದಾಗಿ ಬರಹವನ್ನು ಕಲಿತ ಕಾಡಿನಿಂದ ಬಂದ ಒಬ್ಬ ಲೇಖಕ, ಇಲ್ಲ ಸಂಸ್ಕೃತವನ್ನು ಕಲಿತು ಸಂಸ್ಕೃತವನ್ನು ಬ್ರಾಹ್ಮಣರಷ್ಟೇ ಚೆನ್ನಾಗಿ ಬರೋದು, ಹಿಂಗೆ ಏನೇನೋ ಬಿಂಬಗಳು ಕಟ್ಕೊಂಡಿದ್ದೇವೆ. ಅದಕ್ಕೆ ಅನುಗುಣವಾಗಿ ಕುವೆಂಪುನ ಓದ್ತಾ ಹೋಗ್ತೇವ, ಆ ಬಿಂಬವನ್ನು ಬಿಟ್ಟು ಓದೋಕ್ಕಾಗುತ್ತಾ? ಈ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ಈ ಪುಸ್ತಕ ನಾವು ಓದ್ತಾ ಹೊರಟ್ರೆ ಕುವೆಂಪುವನ್ನು ಹೇಗೆ ಹೇಗೆ ಹೊಸ ರೀತಿಯಲ್ಲಿ ನೋಡಬಹುದು ಅನ್ನೋ ಮಾತು ಬರುತ್ತೆ. ಇದೇ ಥರದ ಮಾತನ್ನು ಅವರು ಕರ್ನಾಟಕ ಯೂನಿವರ್ಸಿಟಿಯ ಸೆಮಿನಾರಲ್ಲಿ ಕುವೆಂಪು ಬಗ್ಗೆ ಬಂದ ವಿಮರ್ಶೆಗಳ ಒಂದು ಅವಲೋಕನ ಮಾಡ್ತಾರೆ. ಅಲ್ಲೂ ಹೇಳ್ತಾರೆ. ಈ ಮಾತು ಬಹಳ ಮುಖ್ಯವಾದ್ದು ನನಗೆ. ಯಾಕೆಂದರೆ ಕುವೆಂಪು ಥರದ ಲೇಖಕರು ಮತ್ತು ಬಸವಣ್ಣನ ತರಹ ಸಾಂಸ್ಕೃತಿಕ ನಾಯಕರು, ಇವರಿಬ್ಬರ ಬಗ್ಗೆ ಹುಟ್ಟುಕೊಳ್ಳೋ ಕಥೆಗಳು, ಹುಟ್ಟುಕೊಳ್ಳುವ ಪ್ರಭಾವಳಿ, ಮೂಡಿಕೊಳ್ಳುವ ಬಿಂಬಗಳು ಎಷ್ಟು ಬಲವಾಗಿರ್ತವೆ ಅಂತಂದರೆ ಅವ್ರನ್ನ ಕುರಿತು ಏನನ್ನೂ ಹೊಸದಾಗಿ ಹೇಳೋದು ಅಸಾಧ್ಯ ಅನ್ನೋ ಸ್ಥಿತಿ ಬಂದ್ಬಿಡುತ್ತೆ, ಅಥವಾ ಹೊಸ ರೀತಿಯಲ್ಲಿ ಪ್ರಶ್ನೆ ಮಾಡೋದು ಅಸಾಧ್ಯ ಅನ್ನೋ ಸ್ಥಿತಿ ಬಂದ್ಬಿಡುತ್ತೆ. ಕೆ ವಿ ಎನ್ ಇದರಲ್ಲಿ ಬಹಳ ಮುಖ್ಯವಾಗಿ ಮಾಡೋ ಕೆಲಸ ಏನು ಅಂತಂದರೆ, ಎಪ್ಪತ್ತರ ದಶಕದಲ್ಲಿ ನಾನು ಅನುಭವಿಸಿದ್ದೆ, ಕುವೆಂಪು ಇನ್ನೂ ಬದುಕಿದ್ದಾಗ ನಮ್ಮ ಇಂಗ್ಲೀಷ್ ಡಿಪಾರ್ಟ್ಮೆಂಟಿಂದ ಕಲ್ಲಳತೆ ಕಲ್ಲೆಸೆಯೋ ದೂರದಲ್ಲಿ ಕನ್ನಡ ಡಿಪಾರ್ಟ್ಮೆಂಟ್ ಇದ್ದಾಗ, ಒಂದು ಕುವೆಂಪು ಭಕ್ತರ ಇನ್ನೊಂದು ಕುವೆಂಪು ವಿರೋಧಿಗಳ ಪಾಳೆಯ ಆಗಿದ್ದಾಗ, ಕುವೆಂಪು ವಿರೋಧಿಗಳ ಪಾಳೆಯದ ವಿದ್ಯಾರ್ಥಿಗಳಾಗಿದ್ದಾಗ ಅದೆಂಥ ಭಯಂಕರ ಸ್ಥಿತಿ ಅಂತ ನಾನು ನೋಡಿದ್ದೇನೆ. ಈಗ ಅಂಥ ಸ್ಥಿತಿ ಇಲ್ಲ ಅಂತ ಅಂದುಕೊಳ್ಳೋಣ. ಆದರೆ ಹೊಸದಾಗಿ ಓದುವುದಕ್ಕೆ, ಹೊಸದಾಗಿ ಅದನ್ನು ಪ್ರಶ್ನೆ ಮಾಡ್ಕೊಳ್ಳೋಕ್ಕೆ, ಕೇಳೋದಕ್ಕೆ ಅವಕಾಶ ಮಾಡ್ಕೋಬೇಕಲ್ವ ಅನ್ನೋ ಮಾತನ್ನು ಇವರು ಹೇಳೋದು.
ಇನ್ನೊಂದು ಮಾತು ಇವರು ಬಹಳ ಮುಖ್ಯವಾಗಿ ಹೇಳೋದು ಅಂತಂದರೆ, ಕುವೆಂಪು ಕೃತಿಗಳನ್ನು ಯಾರು ಓದ್ತಾರೆ, ಯಾಕೆ ಓದ್ತಾರೆ, ಹೇಗೆ ಓದ್ತಾರೆ, ಈ ಪ್ರಶ್ನೆಯನ್ನು ಹಾಕ್ಕೊಳ್ತಾರೆ. ಬಹಳಷ್ಟು ಜನ ಕುವೆಂಪುನ ಮೇಷ್ಟ್ರುಗಳು ಓದೋದು ಬೇರೆ, ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಸೆಮಿನಾರ್ಗೆ ಓದೋದು ಬೇರೆ, ಪಿ ಎಚ್ ಡಿ ಮಾಡೋದು ಬೇರೆ. ಲೆಕ್ಕನೂ ಕೊಡ್ತಾರೆ ಇದರಲ್ಲಿ. ಸುಮಾರು ನಾನ್ನೂರೈವತ್ತು ಪುಸ್ತಕ ಬಂದಿದೆ, ಒಂದು ಅರವತ್ತು ಪಿ ಎಚ್ ಡಿ ಬಂದಿದೆ, ಲೆಕ್ಕ ಎಲ್ಲ ಕೊಡ್ತಾರೆ. ಅದನ್ನು ಯಾರೂ ಓದಲ್ಲ, ಸ್ವತಃ ಕುವೆಂಪು ಕೂಡ ಓದ್ತಿರಲಿಲ್ಲ. ಸಾಹಿತ್ಯದ ವಿದ್ಯಾರ್ಥಿಗಳಾಗಿ, ಮೇಷ್ಟ್ರಾಗಿ, ಸಂಶೋಧಕರ ಓದೋದು ಬೇರೆ. ಅವರ ಓದಿನ ಕ್ರಮ ಒಂದು ರೈಲ್ವೆ ಟ್ರ್ಯಾಕ್ ಥರ ನಡ್ಕೊಂಡು ಹೋಗ್ಬಿಡತ್ತೆ. ಇನ್ನು ಸುಮ್ಮನೆ ಓದ್ತಾರಲ್ಲ ಕುವೆಂಪು ಪುಸ್ತಕ, ಕನ್ನಡ ಪುಸ್ತಕ ಸಿಕ್ತು ಅಂತ. ನನಗೆ ಈಗ ಜ್ಞಾಪಕ ಇದೆ ಅದು ಕುವೆಂಪು ಪುಸ್ತಕ ಅಂತ, ಮಲೆನಾಡಿನ ಚಿತ್ರಗಳು. ಫಸ್ಟ್ ಓದ್ದ ಕುವೆಂಪು ಅಂತ ನನಗೆ ಗೊತ್ತೇ ಇರಲಿಲ್ಲ. ಅದರಲ್ಲಿ ಆ ಮಲ್ಲ ರಾಮ ರಾವಣರ ಯುದ್ಧ ಓದಿ ಬಹಳ ಸಂತೋಷಪಟ್ಟಿದ್ದೆ. ಆ ಸಂತೋಷ ಕೊಟ್ಟ ಲೇಖಕ ಕುವೆಂಪು ಅಂತ ಗೊತ್ತಾಗಿದ್ದು ಬಹಳ ತಡವಾಗಿ. ಎಷ್ಟೋ ಜನಕ್ಕೆ ಕುವೆಂಪುನ ಓದೋರಿಗೆ ಕುವೆಂಪು ಬರೀ ಹೆಸರಷ್ಟೇ, ಅವರ ಬಿಂಬಗಳು ಯಾವುದೂ ಇರಲ್ಲ. ಅವರು ಯಾಕೆ ಓದ್ತಾರೆ, ಹೇಗೆ ಓದ್ತಾರೆ ಅಂತ ನಾವು ಹೆಂಗೆ ಹೇಳೋಣ? ಮುಂದಿನ ಓದುಗರಿಗೆ ಬಂದರೆ ಆ ಮುಂದಿನ ಓದುಗರು ಕನ್ನಡ ಓದ್ತಾರ ಅಥವಾ ಕನ್ನಡನ ಬರೀ ಕೇಳಿಸ್ಕೊಳ್ತಾರ? ಕೇಳು ಪುಸ್ತಕಗಳು ಬಂದಾಗ ಏನಾಗ್ತವೆ? ಅಥವಾ ಬರೀ ನಾಟಕನೋ ಸಿನಿಮಾನೋ ನೋಡ್ತಾರ? ಮುಂದಿನ ಓದುಗರ ಓದು ಹೇಗಿರ್ಬೋದು? ಅವರು ಕುವೆಂಪುನ ಈ ಭಾರ ಎಲ್ಲ ಹೊತ್ಕೊಂಡು ಹೋಗ್ಬೇಕಾ, ಓದ್ ಓದ್ತಾರ? ಅಥವಾ ನಾವು ಹಳೆಯ ತಲೆಮಾರಿನವರು ಕುವೆಂಪುನ ಮುಂದಿನ ತಲೆಮಾರಿಗೆ ಹೇಗೆ ದಾಟಿಸ್ಬೇಕು? ಈ ಪ್ರಶ್ನೆಗೆ ಬಂದಾಗ ಕೆ ವಿ ಎನ್ ಮತ್ತೆ ತಮ್ಮ ಹಳೆಯ ನಿಲುವಿಗೆ ಬದ್ಧರಾಗ್ತಾರೆ. ಅದೇನು ಅಂತಂದರೆ, ಒಂದು ಕೃತಿಯನ್ನು ನಿಕಟವಾಗಿ ಓದಬೇಕು, ನಿಕಟವಾಗಿ ವಿವರಗಳಿಗೆ ಗಮನ ಕೊಟ್ಟು ಓದ್ತಾ ಅದನ್ನು ನಮ್ಮದು ಮಾಡ್ಕೋಬೇಕು ಅನ್ನೋ ಕಡೆ ಅವರ ಒಲವಿದೆ. ಅದು ಪ್ರಶ್ನೆ ಮಾಡಬಾರ್ದು ಅಂತಲ್ಲ, ಬಟ್ ನಮ್ಮದು ಮಾಡ್ಕೊಳ್ಳೋವಾಗ ಡೀಟೇಲ್ಸಿಗೆ ಗಮನ ಕೊಟ್ಟು ಹೋಗಬೇಕು. ಉದಾಹರಣೆಗೆ ಆ ಸೀತೆ ಹೂವೈ ಬಾವನ್ನ ಮದುವೆ ಆಗೋದು ಅಂತ ಬರೆದಿರ್ತಾಳೆ. ಆಮೇಲೆ ಅವನ ಹತ್ರ ಮಾತಾಡುವಾಗ ಏನೋ ಒಂದು ತಪ್ಪು ಆಡು ಮಾತಿನ ಮಾತನ್ನು ಬಳಸ್ಬಿಡ್ತಾಳೆ, ಅದನ್ನು ತಿದ್ಕೋತಾಳೆ, ಹಾಗಲ್ಲ ಅನ್ನೋ ಥರ. ಅಲ್ಲೊಂದು ಸಣ್ಣ ಪ್ರಶ್ನೆ ಕೇಳ್ತಾರೆ ಕುವೆಂಪು, ಇಲ್ಲಿ ಒಬ್ಬ ಹೆಣ್ಣುಮಗಳು ಓದಿ ಬಂದ ಗಂಡಸಿನ ಎದುರು ಮಾತಾಡ್ತಿರುವಾಗ ಗ್ರಾಮ್ಯವಾದ ಭಾಷೆ ಬಳಸ್ಬಿಟ್ಟೆ ಅಂತ ಭಾಷೆನ ತಿದ್ಕೊಳ್ತಾಳೆ. ಆದರೆ ಇಡೀ ಕಾದಂಬರಿಯಲ್ಲಿ ಕಲಿತವರು ಯಾರೂ ಕೂಡ ಮಿಕ್ಕವರ ಹತ್ರ ಮಾತಾಡೋ ಭಾಷೆ ತಿದ್ಕೊಳ್ಳೋಕ್ಕೆ ಹೋಗಲ್ಲ. ವರ್ಗ ವ್ಯವಸ್ಥೆನ ಹೀಗೆ ತೋರಿಸ್ತಾರೆ. ಅಂದರೆ ಒಂದು ಕೃತಿ ಹೇಗೆ ತೋರಿಸುತ್ತೆ ಅನ್ನೋದು ಎಕ್ಸಾಂಪಲ್ ಆಗಿ ಕೊಡ್ತಾರೆ ಅದನ್ನು.
ನಾವು ಒಂದು ಕೃತಿಯನ್ನು ಮೈನ್ಯೂಟಾಗಿ ಓದದೇ ಇದ್ದರೆ, ಅದ್ರ ಡೀಟೇಲ್ಸಿಗೆ ಗಮನ ಕೊಡದೇ ಇದ್ದರೆ ಆ ಕೃತಿಯ ಲೋಕದೊಳಕ್ಕೆ ನಾವು ಹೋಗೋಕ್ಕಾಗಲ್ಲ ಆಗಲ್ಲ. ಹಾಗೆ ಆಗಕ್ಕೆ ಆಗಲ್ಲ ಅಂದ್ಬಿಟ್ಟು ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳ್ತಾರೆ. ಈ ಮಲೆಗಳಲ್ಲಿ ಮದುಮಗಳು ಥರ ಕಾದಂಬರಿ ಚರಿತ್ರೆಯ ಕಪ್ಪು ಕುಳಿಯೊಳಕ್ಕೆ ಬೀಳಲು ನಿರಾಕರಿಸುವ ಕಾದಂಬರಿ ಅಂತ ಹೇಳ್ತಾರೆ. ನಾವು ಚರಿತ್ರೆ ಅಂದ್ಕೊಳ್ತೀವಲ್ಲ, ಅದಲ್ಲ. ಅಲ್ಲಿ ಯಾರೂ ಅಲ್ಲಿಂದ ಬಿಡುಗಡೆ ಇಲ್ಲವೇ ಇಲ್ಲ ಅನ್ನೋ ಥರ ಕ್ಲೋಸ್ಡ್ ವರ್ಲ್ಡ್ ಅದು. ಗುತ್ತಿ ಮಾತ್ರ ಹೊರಗಡೆ ಬರ್ತಾನೆ. ಅದನ್ನು ಒಂದು ವಿಜುವಲ್ ನಾಟಕ ಮಾಡೋದು ಎಷ್ಟು ಕಷ್ಟ ಅಂತಲೂ ಕೂಡ ಹೇಳ್ಕೊಂಡು ಹೋಗ್ತಾರೆ. ನಾವು ಕಲ್ಪಿಸಿಕೊಂಡಿರುವ ಚರಿತ್ರೆಯನ್ನು ನಿರಾಕರಿಸುವ ಕೃತಿ, ಅದನ್ನು ಪುರಾಣವಾಗಿ ನೋಡಬೇಕಾ, ಹೇಗೆ ನೋಡಬೇಕು, ನಮಗೇನು ಕೊಡುತ್ತದು, ಅದನ್ನು ನಾವು ಹೇಗೆ ದಾಟಿಸೋಣ? ಸೊ ಈ ಪುಸ್ತಕ ಓದ್ತಾ ಹೋದಾಗ ನಮಗೆ ಅನಿಸೋದೇನಂತಂದರೆ, ಕುವೆಂಪು ಅಥವಾ ಯಾವುದೇ ದೊಡ್ಡ ಲೇಖಕರನ್ನು ನಾವು ಗ್ರಹಿಸಿರ್ತೀವಿ, ನಮಗೆ ಬೇಕಾದ ಹಾಗೆ ಗ್ರಹಿಸಿರ್ತೀವಿ, ಓದಿಗೆ ತಕ್ಕಂಗೆ ಗ್ರಹಿಸಿರ್ತೀವಿ. ಅದನ್ನು ಶೇರ್ ಮಾಡ್ಕೊಳ್ಳೋದು ಒಳ್ಳೆಯದೇ ಹೊರತು ಬೇರೆ ಇನ್ನೇನೂ ಅಲ್ಲ. ಹಾಗೆ ಶೇರ್ ಮಾಡ್ಕೊಳ್ಳೋ ಕಾರಣಕ್ಕೆ ಯಾವ ಥರ ಪ್ರೋಗ್ರಾಮನ್ನು ಮಾಡ್ಕೋಬೇಕು ಮುಂದಿನ ಪ್ರಶ್ನೆ. ಬಟ್ ವೈಚಾರಿಕವಾದ ಪ್ರಶ್ನೆಗೆ ಬಂದಾಗ ಕುವೆಂಪು ಅವರ ವೈಚಾರಿಕತೆ ಇದೆಯಲ್ಲ, ಅದು ನಮ್ಮಲ್ಲಿ ಈ ಹೊತ್ತು ಕೆಲವು ಮುಖ್ಯವಾದ ಪ್ರಶ್ನೆಗಳನ್ನು ಹುಟ್ಟಿಸುತ್ತೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಅದರಲ್ಲಿ ಮುಖ್ಯವಾದ್ದೇನು ಅಂತಂದರೆ, ಅವರು ಹೇಳುವ ಆದರ್ಶಗಳಿದಾವಲ್ಲ, ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಇವುಗಳು ಇವುಗಳಿಗೆ ಇವುಗಳನ್ನು ಸಾಧಿಸುವ ದಾರಿ ಯಾವುದು ಅಂತ ಹೇಳಲ್ಲ ಅಂತ ಹೇಳ್ತಾರೆ. ಇಲ್ಲಿ ನನಗೆ ಒಂದು ಸ್ವಲ್ಪ ಅರ್ಥ ಆಗದೇ ಇರೋ ಪಾಯಿಂಟ್ ಏನಂತಂದರೆ, ಹೇಗೆ ಅನ್ನುವ ಪಾಯಿಂಟನ್ನು ಯಾಕೆ ಹೇಳಬೇಕು ಅನ್ನೋದು. ಕೆಲವು ತಾತ್ವಿಕರು ಈ ಮಾತನ್ನು ಹೇಳ್ತಾರೆ, ಹೇಗೆ ಅಂತ ಕೇಳೋದು ಒಂದು ಲೇಜಿ ಕ್ವೆಶನ್, ಅದು ನಮ್ಮ ನಮ್ಮ ದಾರಿಯನ್ನು ನಾವೇ ಕಂಡ್ಕೋಬೇಕು. ಕುವೆಂಪು ಕೂಡ ಬಹುಶಃ ಆ ಥರದವರೇನೋ, ಅಂದರೆ ಅವರವರ ವಿಕಾಸವನ್ನು ಅವರವರೇ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ, ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಕಂಡ್ಕೋಬೇಕು ಅನ್ನೋದಿತ್ತೇ ಹೊರತು ಒಟ್ಟಿಗೆ ಒಂದು ವಿಕಾಸ ಆಗಿಬಿಡುತ್ತೆ ಅನ್ನೋ ನಂಬಿಕೆ ಅವ್ರಿಗೆ ಇರಲಿಲ್ವೋ ಏನೋ. ಸೊ ಓದುಗರು ಕೂಡ, ಕುವೆಂಪು ಅನ್ನೋ ಓದುಗರು ಸರ್ವೋದಯ, ಸಮನ್ವಯ, ವಿಶ್ವಮಾನವ ಇತ್ಯಾದಿ ಕಲ್ಪನೆಗಳನ್ನು ನಿಜ ಅಂತ ನಂಬಿದರೆ ಹಂಗೆ ಆಗೋದಕ್ಕೆ ಬೇಕಾದ ದಾರಿಯನ್ನು ಅವರೇ ಕಂಡ್ಕೋಬೇಕೇ ಹೊರತು ನಾವೇ ಕೊಟ್ಟರೆ ಅದೊಂಥರ ಮ್ಯಾನಿಫೆಸ್ಟೋ ಆಗುತ್ತೆ ಅಂತ ಕುವೆಂಪುಗೆ ಅನಿಸಿರ್ಬೋದಾ? ಅಥವಾ ಲೇಖಕರ ಉದ್ದೇಶ ಬರೀ ಆದರ್ಶವನ್ನು ಹೇಳುವುದು ಮಾತ್ರವೋ, ಅಥವಾ ಅದಕ್ಕೊಂದು ಪ್ರೋಗ್ರಾಮನ್ನು ಕೊಡಬೇಕಾ?
ಈ ಪ್ರಶ್ನೆಗೆ ಸುಲಭದ ಉತ್ತರ ಇಲ್ಲ. ವೈಚಾರಿಕ ಲೇಖನಗಳನ್ನು ಕುರಿತು ಆ ಪ್ರಶ್ನೆಯನ್ನು ಎತ್ತಾರೆ, ಇವ್ರು ಯಾಕೆ ಅದಕ್ಕೇನು ಕೊಡಲ್ಲ ನಾವು ಹೇಳಿಬಿಟ್ಟು ಇನ್ನೊಂದು ಬಹಳ ಮುಖ್ಯವಾದ ಮಾತು ಹೇಳೋದು ಅಂತಂದರೆ, ಈ ಪ್ರಶ್ನೆಗಳನ್ನ ಇಟ್ಟುಕೊಂಡೇ ಮುಂದಿನ ತಲೆಮಾರಿಗೆ ದಾಟಿಸಬೇಕಾದ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ. ಅಂದರೆ ಈಗ ಯಾರು ಕುವೆಂಪುನ ಓದ್ತಾ ಇದ್ದೀವೋ ಓದ್ಕೊಂಡಿದ್ದೇವೋ ಅವ್ರದ್ದು ಅಂತ. ಇದು ಮತ್ತೆ ಒನ್ಸ್ ಅಗೈನ್ ಕುವೆಂಪು ಹೇಳಿದ ಮಾತಿಗೇ ಹತ್ತಿರಕ್ಕೆ ಹೋಗುತ್ತೆ ಅನಿಸುತ್ತೆ. ಅವರಿಗೆ ನನಗೆ ಬಹಳ ಪ್ರಿಯವಾದ ಅವ್ರ ಮೆಟಫರ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಏನಂದರೆ, ಆ ಎಳೆಯ ಕವಿಗಳನ್ನು ಕುರಿತು ಅವರೊಂದು ಭಾಷಣ ಮಾಡಿದರು, ಅದರಲ್ಲೆಲ್ಲ ಈ ಮಾತು ಬರುತ್ತೆ. ಆಧುನಿಕ ಕವಿ ಅಂದರೆ ಯಾರು ಅಂತ ಹೇಳ್ತಾರೆ ಅವರು. ಯಾರು ಅಂತಂದರೆ, ಒಂದು ಎತ್ತರವಾದ ಬೆಟ್ಟದ ಮೇಲೆ ನಿಂತು ಒಂದು ಕೈಯನ್ನು ಆಕಾಶದ ನಕ್ಷತ್ರದ ಕಡೆಗೂ ಒಂದು ಕೈಯನ್ನು ಪಾತಾಳಕ್ಕೂ ಚಾಚಿರೋ ಥರದವನು. ಎರಡನೇದು, ಆಧುನಿಕ ಕವಿ ಒಂದು ಗುಲಾಬಿ ಹೂವಿನಂಥವನು. ಇವತ್ತಿನ ಕಾಣೋ ಗುಲಾಬಿ ಹೂವು ಲಕ್ಷಾಂತರ ವರ್ಷಗಳ ವಿಕಾಸದ ಫಲ, ಹಾಗೆ ಮುಂದೆ ಬರಬಹುದಾದ ಲಕ್ಷಾಂತರ ಹೂವುಗಳ ಆರಂಭ ಬಿಂದು. ಒಂದು ಕಂಟಿನ್ಯೂಟಿಯನ್ನು ಹೇಳ್ತಾರಲ್ಲ, ಕೆ ವಿ ಎನ್ ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹಿಂದಿನ ಓದುಗರು, ಹಿರಿಯ ಓದುಗರು ಏನಿದ್ದೀವಿ, ನಾವೇನೇನು ಕಂಡ್ಕೊಂಡ್ವಿ ಅದನ್ನು ಮುಂದಿನ ತಲೆಮಾರಿಗೆ ದಾಟಿಸಬೇಕಾದ್ದು ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ ಅಂತ ನಮಗೂ ಒಂದು ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ಅದನ್ನು ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ನಿರ್ವಹಿಸ್ತೀನಿ. Thank you, ನಮಸ್ಕಾರ.